ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ರಾಮಾಯಣ ಮನುಕುಲದ ಮಾರ್ಗದರ್ಶಿಯಾಗಿದೆ. ಮನುಷ್ಯರ ವ್ಯಕ್ತಿತ್ವ ಹೇಗಿರಬೇಕು, ಹೇಗೆ ಬದುಕಬೇಕು ಎಂಬುದಾಗಿ ರಾಮನ ಪಾತ್ರದ ಮೂಲಕ ರಾಮಾಯಣ ಚಿತ್ರಿಸಿರುವ ಮಹರ್ಷಿ ವಾಲ್ಮೀಕಿಯ ಪ್ರಗತಿಪರ ಗುಣವನ್ನ ನಾವು ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು ಎಂದು ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಬಂಡೆ ಕಪಿಲೆ ಓಬಣ್ಣ ಹೇಳಿದ್ದಾರೆ. ಸಮೀಪದ ಓಬಯ್ಯನಹಟ್ಟಿಯಲ್ಲಿ ವಾಲ್ಮೀಕಿ ಯುವಕರ ಬಳಗ ಹಾಗೂ ನಾಯಕ ಸಮುದಾಯದ ವತಿಯಿಂದ ಗುರುವಾರ ಮಧ್ಯಾಹ್ನ 3 ಗಂಟೆಗೆ ಹಮ್ಮಿಕೊಂಡಿದ್ದ ಮಹರ್ಷಿ ವಾಲ್ಮೀಕಿ ಜಯಂತಿ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರಾಮಾಯಣ ರಚನೆಗೂ ಮುಂಚೆ ಸದ್ಗುಣ ಮತ್ತು ಸನ್ಮಾರ್ಗ ಸೂಚಿಸುವ ಮಹತ್ವದ ಗ್ರಂಥಗಳು ಇರಲಿಲ್ಲ. ರಾಜಾಶ್ರಯದಲ್ಲಿ ರಚಿತವಾದ ಗ್ರಂಥಗಳೆಲ್ಲವೂ ವೈಭವ ಯುತವಾಗಿವೆ. ರಾಜರ ಗುಣಗಾನ ಮಾಡುವಂತಿದ್ದವು. ರಾಜ ಪ್ರತ್ಯಕ್ಷ ದೈವ ಎಂಬುದಾಗಿ ಸೂಚಿಸುತ್ತವೆ. ಆದರೆ ಒಬ್ಬ ಮನುಷ್ಯ ಸಮಾಜ ಮೆಚ್ಚುವಂತೆ ಬದುಕು ನಡೆಸುವುದು ಹೇಗೆ ಎಂಬುದನ್ನ ಮಾತ್ರ ರಾಮಾಯಣ ಕಲಿಸಿಕೊಡುತ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ರಾಮಾಯಣ ಓದಬೇಕು ಎಂದು ಕಿವಿಮಾತು ಹೇಳಿದ್ದಾರೆ. ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಡಿಟಿ ಕಾಮರಾಜ್, ಮುಖಂಡ ಕಾಕಸೂರಯ್ಯ, ಗ್ರಾಮದ ಮುಖಂಡರಾದ ಮರಡಿ ಬೋರಯ್ಯ, ಗುತ್ತಿಗೆದಾರ ಸೋಮಣ್ಣ, ನಾಗರಾಜ್, ಬೊಮ್ಮಯ್ಯ, ಬೋರಯ್ಯ, ಸಾರಥಿ ಪಾಲಯ್ಯ, ಸರ್ವೆ ಮಲ್ಲಯ್ಯ, ತಿಪ್ಪೇಸ್ವಾಮಿ, ನವೀನ್ ಮದಕರಿ, ಹುಚ್ಚಯ್ಯ, ಮುನಿಯಪ್ಪ, ಪವನ್ ಸೇರಿದಂತೆ ಓಬಯ್ಯನಹಟ್ಟಿ ಸಮಸ್ತ ಗ್ರಾಮಸ್ಥರು ಹಾಜರಿದ್ದರು.
ಆಗಿರುವಂತಹ ವಾಲ್ಮೀಕಿ ಮಹರ್ಷಿಗಳು ಈ ಒಂದು ನಾಡಿನಾದ್ಯಂತ, ದೇಶದಾದ್ಯಂತ ಅವರ ಹೆಸರು, ಅವರ ಪ್ರೀತಿ ಹಾಗೆ ಇರಲಿ ಅಂತ ಸಮಾಜದಲ್ಲಿ ಯಾವ ಥರ ನಡ್ಕೊಂಡು ಹೋಗ್ಬೇಕು, ಸಮಾಜದಲ್ಲಿ ಯಾವ ಥರ ಬಾಳ್ಬೇಕು ಎಂಬುದು ಅವರು ಎತ್ತಿ ತೋರಿಸಿದ್ದಾರೆ. ಬರೇ ನಮ್ಮ ಸಮಾಜಕ್ಕೆ ಅಂತಂತಲ್ಲ, ವಾಲ್ಮೀಕಿ ಮಹಾಭಾರತದಲ್ಲಿ ವಾಲ್ಮೀಕಿ ಬರೆದಿರೋಂಥ ಕಾವ್ಯದಲ್ಲಿ ಪ್ರತಿಯೊಂದು ಸಮಾಜದಲ್ಲಿ ಅಣ್ಣ ತಮ್ಮರು ಯಾವ ಥರ ಇರಬೇಕು, ಅಕ್ಕ ತಂಗಿಯರಾಗಿರ್ಬೇಕು, ಅತ್ತಿಗೆ ಯಾವ ಥರ ಇರಬೇಕು, ತಂದೆ ತಾಯಿಗಳನ್ನು ಯಾವ ಥರ ನೋಡಬೇಕು ಎಂಬುದು ಅದ ಕಾವ್ಯದಲ್ಲಿ ಕಾಣಿಸ್ತದೆ. ಮೊದಲೇ ವಾಲ್ಮೀಕಿ ಬಗ್ಗೆ ಎರಡು ಮಾತು ಹೇಳ್ಬೇಕಂದ್ರೆ, ಹಿಂದೆ ಆತ ಸಂಸಾರಿಕ, ವಾಲ್ಮೀಕಿ ಸಂಸಾರಿಕ ಜೊತೆಯಲ್ಲಿ ಬೇರೆ ಕಡೆ ಜೀವನ ಮಾಡಕ್ಕೆ ಕಾಡಿ ಕಡೆ ಬರ್ತಿರ್ತಾನೆ. ಕಾಡಿ ಕಡೆ ಬರ್ಬೇಕಾದ್ರೆ ತನ್ನ ವೃತ್ತಿ ಜೀವನದಲ್ಲಿ ನಮ್ಮ ನಾಯಕ ಸಮಾಜ ಏನಿದಿರೋ ವೃತ್ತಿ ಜೀವನ ಕಾಡಿನಲ್ಲಿ ಜೀವನ ಮಾಡ್ತಿರೋದು. ಒಂದು ದಿನ ಅದೇ ಮಾರ್ಗವಾಗಿ ಕಾಡಿನಲ್ಲಿ ಜೀವನ ಮಾಡ್ತಿರೋ ಸನ್ನಿವೇಶದಲ್ಲಿ ಅದೇ ಮಾರ್ಗವಾಗಿ
ವಾಲ್ಮೀಕಿ ಜಯಂತಿಯನ್ನ ಆಚರಣೆಯನ್ನ ಮಾಡಿದ್ದೀವಿ. ವಾಲ್ಮೀಕಿ ಜಯಂತಿ ಆಚರಣೆಯನ್ನ ಯಾಕೆ ಮಾಡಬೇಕು?
ಈಗ ನಮಗೂ ಗೊತ್ತಿಲ್ಲ ವಾಲ್ಮೀಕಿ ಹೆಂಗ್ ಹುಟ್ಟಿದ, ಹೆಂಗ್ ಬೆಳೆದ, ವಾಲ್ಮೀಕಿ ಯಾವ ಜನಾಂಗದಲ್ಲಿ ಹುಟ್ಟಿದ್ರು, ಆತನ ಕರ್ತವ್ಯ ಏನು, ಆತನ ಕೊಡುಗೆ ಏನು ಸಮಾಜಕ್ಕೆ ಅನ್ನೋದು ನಮಗೂ ಕೂಡ ಗೊತ್ತಿದ್ದಿಲ್ಲ. ನಮ್ಮ ಹಿರಿಯರು ಇದನ್ನು ವಾಲ್ಮೀಕಿ ಜಯಂತ್ಯೋತ್ಸವದಲ್ಲಿ, ಸಭೆ ಸಮಾರಂಭಗಳಲ್ಲಿ ಈ ವಿಚಾರಗಳನ್ನು ಹಂಚಿಕೊಂಡಾಗ ನಾವು ಕೂಡ ಅವಾಗ ಜ್ಞಾನೋದಯಗಳಾಗಿ ಅವನು ಓಹೋ ಹಿಂಗೆ ಅಂತೇಳಿ ನಾವು ತಿಳ್ಕೊಂಡು ನಾವು ಇನ್ನೊಬ್ರಿಗೆ ಹೇಳೋಂಥ ಒಂದು ಪರಿಸ್ಥಿತಿಗೆ ಬಂದಿದೆ. ಇದನ್ನು ಹಂಗಾಗಿ ಅದಕ್ಕಾಗಿ ನಾವು ಇದನ್ನು ಮಾಡಬೇಕು. ಮುಂದಿನ ಪೀಳಿಗೆ ಗೊತ್ತಾಗಬೇಕಲ್ಲ. ವಾಲ್ಮೀಕಿ ಹುಟ್ಟಿದ್ದು ನಮ್ಮ ಪ್ರಪಂಚದಲ್ಲಿ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, 4 ಯುಗಗಳು. ಶ್ರೀರಾಮಚಂದ್ರ, ಭರತ, ಲಕ್ಷ್ಮಣ, ಸೀತಾದೇವಿ ಇವರು ಕೂಡ ರಾಜ್ಯಭಾರ ಮಾಡಿರೋದು ತ್ರೇತಾಯುಗದಲ್ಲಿ. ತ್ರೇತಾಯುಗದಲ್ಲಿ ಅವ್ರು ಮಾಡಬೇಕಾದ್ರೆ ವಾಲ್ಮೀಕಿ ಅದಕ್ಕಿಂತ ಮುಂಚೆ ಹುಟ್ಟಿರ್ಬೇಕಲ್ಲ, ವಾಲ್ಮೀಕಿ ಜಯಂತಿ ಬರ್ದಿರೋರು. ಇವರು ಕೃತಯುಗದಲ್ಲೇ ಹುಟ್ಟಿದ್ದಾರೆ. ಇವರು ನನ್ನ ಮಾಹಿತಿ ಪ್ರಕಾರ ವಾಲ್ಮೀಕಿಯವರು ಒಬ್ಬ ಗಂಧರ್ವ ಪುರುಷ ಅಂತ. ಅವರು ವ್ಯಾಪಕಸ್ಥರಾಗಿ ಭೂಮಂಡಲಿ ಬಂದು ಒಬ್ಬ ವಾಲ್ಮೀಕಿ ಜನಾಂಗದ ಹೊಟ್ಟೆಯಲ್ಲಿ ಹುಟ್ಟಿ, ಅದು ವಾಲ್ಮೀಕಿ ಆತನಿಗೆ ಬೇರೆ ನಮ್ಮ ಹೆಸರು, ಆತನ ವಾಲ್ಮೀಕಿ ದಡ್ಡ, ಆತನಿಗೆ ಏನು ಗೊತ್ತಿಲ್ಲ, ಜೀವನ ಮಾಡೋದು ಕಷ್ಟ ಇಲ್ಲ. ಆತಗೇನಾಯ್ತು, ಹುಟ್ಟಿದ, ದೊಡ್ಡನಾದ, ಅವ್ರಿಗೆ ಮದುವೆ ಕೂಡ ಮಾಡಿದ್ರು, ಮಕ್ಕಳಾದು. ಆತ ಅಡವಿಗೆ ಹೋಗ್ತಿದ್ದ, ಅಡವಿಗೆಲ್ಲ ಕಟ್ಟಿಗೆ ಕಟ್ಕೊಂಡು ಜೀವನ ಮಾಡ್ತಾ ಬಂದ. ಆತಗೆ ತಂದೆ ತಾಯಿ ಮಕ್ಕಳು ಜಾಸ್ತಿ ಆದಂಗೆಲ್ಲ ದುಡಿಮೆ ಕಡಿಮೆ ಆಯ್ತು. ಅವಾಗ ಏನ್ ಮಾಡ್ಬೇಕು, ಕಟ್ಟಿಗೆ ಎಷ್ಟು ಹೊರಿತಾನೆ, ಒಂದು ಕಡೆ ಒಂದೂವರೆ, ಎರಡೂವರೆ, ಮೂರುವರೆ, ಅಲ್ಲಿಗೂ ಆಗ್ಲಿಲ್ಲ ಇವ್ರಿಗೆ, ಜೀವನ ಮಾಡಕ್ ಆಗ್ತಿರ್ಲಿಲ್ಲ. ಹಂಗಾಗಿ ಆತ ಏನ್ ಮಾಡ್ದ, ಏನೋ ಬೇರೆ ಒಂದು ರೀತಿಯಲ್ಲಿ ದಾರಿ ಹೋಗ್ಕೊಂಡು ಬರ್ತಕ್ಕಂಥದ್ನ ಅದನ್ನ ಏನೋ ಅವ್ರನ್ನ ಕಿತ್ಕೊಂಡು ನಮ್ಮ ಸಂಸಾರ ನಡೆಸ್ಬೇಕಂತೇಳಿ ಮಾಡ್ತಾ ಇದ್ದಾರೆ. ಮಾಡಿದಾಗ ಈತೊಬ್ಬ ಗಂಧರ್ವ ಪುರುಷ ಆತ ಮಾಡ್ತಾ ಇದ್ದಾನೆ. ಅವ್ನ ಮಕ್ಕಳಾಯ್ತು, ಹೆಂಡತಿ ಮಕ್ಕಳಲ್ಲಿದ್ದಾರೆ. ಆಗ ಏನಾಯ್ತು, ಒಂದು ನಾರದ ಮಹಾಮುನಿ ಆ ಹಾದಿಯಲ್ಲಿ ಬರ್ತಾನೆ. ಏ, ಒಂದು ಗಂಧರ್ವ ಪುರುಷ ಈತ ಒಳ್ಳೆ ಬುದ್ಧಿವಂತ, ಇವನು ಎಂತ ಕೆಲ್ಸಕ್ಕೆ ಮಾಡ್ತಾನಲ್ಲಪ್ಪ, ಇವನಿಗೆ ಎಂತ ಕೆಲಸ ಆಗತ್ತೆ, ಈತ ಏನೋ ಶಾಪಗ್ರಸ್ತನಾಗಿ ಇಲ್ಲೇ ಐಕ್ವಾಗಂತ ಪರಿಸ್ಥಿತಿಗೆ ಬಂದ್ಬಿಡ್ತಲ್ಲಿ ತಂದಂತೇಳಿ ಆತನಿಗೆ, ಏನಪ್ಪ ನೀನ್ ಏನ್ ಕೆಲಸ ಮಾಡ್ತೀಯ? ಏನೋ ನಾನು ಮಾಡ್ತೀನಪ್ಪ, ಹಿಂಗೆಲ್ಲ ಐತೆ ನನ್ನ ಪರಿಸ್ಥಿತಿ, ಜೀವನ ಮಾಡಕ್ಕೆ ಏನೋ ಮಾಡ್ಬೇಕು, ಈಗೆಲ್ಲ ಮಾಡ್ತೀಯಲ್ಲ, ಮನುಷ್ಯನ ಸಾಯಿಸೋದು, ಹೊಡಿಯೋದು, ಬಡಿಯೋದು ಪಾಪದ.